ಆ ಬದುಕಿನ ಉತ್ತರವನ್ನು ಕಂಡುಕೊಳ್ಳಬೇಕಾಗಿತ್ತು ಅಂದರೆ ನಾವು ಜಿಜ್ಞಾಸೆಯನ್ನು ಮಾಡಬೇಕು. ಆ ಜಿಜ್ಞಾಸೆ ಇಲ್ಲದೇ ಇದ್ದರೆ ಅದರ ಹೊಳಹು ಅನ್ನುವಂಥದ್ದು ನಮಗೆ ಆಗಲಿಕ್ಕೆ ಸಾಧ್ಯ ಇಲ್ಲ. ನೆನೆ ವ್ಯಾಸ ವಾಲ್ಮೀಕಿ ಬಾಣ ಭಾರವಿ ಕೃತಿಯ, ಕಾಳಿದಾಸನ ನೆನೆಯೋ ಜಯದೇವ ಕವಿಯ, ದೇವಗದುಗಿನ ವೀರನಾರಾಯಣನ ನಮಿಸೋ, ದೇವಗದುಗಿನ ವೀರನಾರಾಯಣನ ನಮಿಸೋ, ಸನ್ನತಿಗೆ ಸದ್ಭಾವ ಮುದ್ದು ರಾಮ, ಸನ್ನತಿಗೆ ಸದ್ಭಾವ ಮುದ್ದು ರಾಮ. ಶಿವಪ್ಪನವರ ಬಗ್ಗೆ, ಅವರ ಸಾಹಿತ್ಯದ ಬಗ್ಗೆ ಮಾತನಾಡುವುದು ಅಂದರೆ ಸಾಗರದಲ್ಲಿ ಈಜಾಡಿದ ಹಾಗೆ. ಮೊಟ್ಟ ಮೊದಲು ಅವರ ಆ ಸಾಹಿತ್ಯ ಆರಂಭಗೊಂಡದ್ದು ಅಮೇರಿಕಾದ ಬಾಸ್ಟನ್ನಲ್ಲಿ ಅವರ ಮಗನ ಮನೆಯಲ್ಲಿ ಇದ್ದಾಗ ಸುಮಾರು ಏಳುನೂರು ಪದ್ಯಗಳೊಂದಿಗೆ ಆರಂಭಗೊಂಡಿರುವಂತಹ ಈ ಸಾಹಿತ್ಯ ಕೃತಿ ಮುದ್ದುರಾಮನ ಮನಸ್ಸು ಅಮೆಜಾನ್ ನದಿಯಂತೆ ಹರಿತ ತನ್ನ ಅಗಲಗಳನ್ನು, ಆಳವನ್ನು ಹರವಿಕೊಂಡು ಮುಂದೆ ಸಾಗ್ತಾ ಹೋಯಿತು. ಇಂಥ ಸಾಹಿತ್ಯ ಚೌಪದನಗಳಲ್ಲಿ ಬಹಳ ಸರಳವಾಗಿ ನಾನು ಕಂಡ ಹಾಗೆ ಉತ್ತರ ಕರ್ನಾಟಕದಲ್ಲಿ ಎರಡು ಸಾವಿರದ ಮೂರನೇ ಇಸ್ವಿಯಲ್ಲಿ ಪ್ರಕಟಗೊಂಡಿರುವಂತಹ ಈ ಕೃತಿ ಊಟಿಯ ಶಿಬಿರವನ್ನು ಮುಗಿಸಿಕೊಂಡು ನಾವೆಲ್ಲ ವಾಹನದಲ್ಲಿ ಕೂತುಕೊಂಡು ಕೆಳಗೆ ಇಳೀತಾ ಇರುವಾಗ ಶಿವಪ್ಪನವರು ಮುದ್ದುರಾಮನ ಮನಸ್ಸು ಅನ್ನುವಂಥ ಒಂದು ಕೃತಿಯನ್ನು ನಾನು ಕೈ ಕೊಟ್ಟಾಗ ಅದನ್ನು ನೋಡ್ತಾ ನೋಡ್ತಾ ಬಂದ ಹಾಗೆ ಕೊನೆಗೆ ಮೈಸೂರಿನ ಸುತ್ತೂರು ಮಠಕ್ಕೆ ಬಂದಿದ್ದು ನಮಗೆ ಗೊತ್ತೇ ಆಗಲಿಲ್ಲ. ಅಷ್ಟು ಓದಿಸಿಕೊಂಡು ಹೋಗಿಬಿಡಿತು. ಅವರೇ ಹೇಳ್ತಾರೆ, ಯಾವ ಶುಭ ಗಳಿಗೆಯಲ್ಲಿ ಯಾವ ಕೋಗಿಲೆ ಹಾಡು, ಕೇಳು ಅದಮನವಿಟ್ಟು ಹರಿಕರುಣೆಯೆಂದು, ಹೊಸತೊಂದು ಹೊಳೆದೀತು ನವಗೀತೆ ಮೂಡೀತು, ಸಕಲ ದೇವಪ್ರಸಾದ ಮುದ್ದುರಾಮ. ನಾನೇನು ಬರೆದಿದ್ದೇನೆ, ಯಾವ ಶುಭ ಗಳಿಗೆಯಲ್ಲಿ ಯಾವ ಕೋಗಿಲೆ ಹಾಡು, ಎಂಥ ಸಂದರ್ಭದಲ್ಲಿ ತನ್ನ ಪಂಚಮದ ಇಂಚ್ ಇಂಚರದಿಂದ ತನ್ನ ಧ್ವನಿಯನ್ನು ಹೊರಹಾಕ್ತದೆ ಗೊತ್ತಿಲ್ಲ. ಆ ವಸಂತ ಸಮಯ ಬಂದಾಗ, ಹಾಗೆ ವಸಂತ ಮಾಸ ಅನ್ನುವಂಥದ್ದು ಯಾವಾಗ ಕಾವ್ಯಲಹರಿ ಅನ್ನುವಂಥದ್ದು ಹರಿದು ಬರಲಿಕ್ಕೆ ಪ್ರಾರಂಭವಾಯಿತೋ, ಯಾವ ಶುಭ ಗಳಿಗೆಯಲ್ಲಿ ಯಾವ ಕೋಗಿಲೆ ಹಾಡು ಕೇಳು ಅದಮನವಿಟ್ಟು ಹರಿಕರುಣೆ ಎಂದು ಒಂದು ಸೂಚ್ಯವಾಗಿ ಒಂದು ಮಾತನ್ನು ಹೇಳ್ತಾರೆ. ಅದನ್ನು ಬರೆಯುವಾಗ ಆರಂಭದಲ್ಲಿ ಪ್ರಸ್ತಾವನೆಯಲ್ಲಿ ಒಂದು ಮಾತನ್ನು ಹೇಳ್ತಾರೆ ಶಿವಪ್ಪನವರು. ಈ ಚೌಪದನಗಳನ್ನು ಅವಸರ ಅವಸರವಾಗಿ ನೀವು ಓದಲಿಕ್ಕೆ ಹೋಗಬೇಡ್ರಿ ವಾಚಕರಾಗಿರ್ತಕ್ಕಂಥವ್ರು.
ಸಾವಕಾಶವಾಗಿ ಬಿಡಿ ಬಿಡಿಯಾಗಿ ಎಲ್ಲಿ ಯಾವ ಶಬ್ದಕ್ಕೆ ಯಾವ ಅಕ್ಷರಕ್ಕೆ ಒತ್ತು ಕೊಡಬೇಕೋ ಅಷ್ಟು ಕೊಟ್ಟು ನೀವು ಓದಿದ್ರಿ ಅಂದರೆ ಅನುಭವದ ಆಳಕ್ಕೆ ನಾವೆಲ್ಲ ಇಳಿತೀವಿ ಅನ್ನೋದಕ್ಕೆ ಅವರೇ ಹೇಳ್ತಕ್ಕಂಥ ಮಾತು. ಕಲ್ಲ ಸಕ್ಕರೆಯನ್ನು ನಿಮ್ಮ ಕೈಯಲ್ಲಿ ಕೊಟ್ಟರೆ ಅದನ್ನು ಬಾಯೊಳಗೆ ಹಾಕ್ಕೊಂಡು ಅದನ್ನು ಆಗಿಂದಾಗಲೇ ತಿಂತಕ್ಕಂಥದ್ದಲ್ಲ, ಅದರ ರಸಾಸ್ವಾದನೆ ಆಗಬೇಕಾಗಿತ್ತು ಅಂತಂದರೆ ಸಾವಕಾಶವಾಗಿ ಮೆಲ್ಲ ಮೆಲ್ಲನೆ ಒಳಸರಿಯುತ್ತಾ ಒಳ್ಳೆಯ ಬಟ್ಟೆಯನ್ನು ಆರೈಯುತ್ತಾ. ನಿಜಗುಣ ಶಿವಯೋಗಿಗಳು ಹೇಳಿದ ಹಾಗೆ ಈ ಕಾವ್ಯವನ್ನು ಓದಬೇಕಾಗಿತ್ತು ಅಂತಂದರೆ ಸಾವಕಾಶವಾಗಿ ಮೆಲ್ಲ ಮೆಲ್ಲನೆ ಓದುತ್ತಾ, ಮೆಲ್ಲ ಮೊನ್ನೆನೆ ಒಳಸರಿಯುತ್ತಾ, ಒಳ್ಳೆಯ ಬಟ್ಟೆಯನ್ನು ಅರಿಯುತ್ತಾ ಅನ್ನುವಂಥ ಮಾತನ್ನು ಹೇಳಿದ ಹಾಗೆ ಶಿವಪ್ಪನವರು ಇದನ್ನು ಒಂದು ಸ್ವಲ್ಪ ಅವಸರ ಅವಸರವಾಗಿ ಓದ್ತಕ್ಕಂಥದ್ದಲ್ಲ, ಸಾವಧಾನದಿಂದ ನೀವು ಓದಿದ್ರಿ ಅಂತಂದರೆ ಅದು ಅರ್ಥ ಆಗುತ್ತೆ ಅಂತಕ್ಕಂಥದ್ದು. ಇದನ್ನು ಹೇಳ್ತಾ ಅವರು ಕೊನೆಗೆ ಒಂದು ಮಾತನ್ನು ಹೇಳ್ತಾರೆ, ಉಪನಿಷತ್ತಿನ ಮಾತುಗಳನ್ನು. ಶ್ವೇತಾಶ್ವತರ ಉಪನಿಷತ್ತಿನಲ್ಲಿ ಒಂದು ಮಾತು, ಕಿಂ ಕಾರಣಂ ಬ್ರಹ್ಮ ಕುತಃ ಸ್ಮಜಾತ ಜೀವಾಮಕೇನ ಕ್ವಚ ಸಂಪ್ರತಿಷ್ಠಾ ಅಧಿಷ್ಠಿತಾ ಕೇನ ಸುಖೇತರೇಶೋ ವರ್ತಾಮಹೇ ಬ್ರಹ್ಮವಿದೋ ವ್ಯವಸ್ಥಾಂ. ಈ ಜಗತ್ತು ಹುಟ್ಟಿದ್ದು ಯಾವುದರಿಂದ? ಅದನ್ನೇ ಅವರು ಹೇಳ್ತಕ್ಕಂಥದ್ದು. ಈ ಲೋಕ ತಕ್ಕಡಿಯ ಯಾರು ತೂಗುತ್ತಲಿಹರು, ಈ ಲೋಕ ತಕ್ಕಡಿಯ ಯಾರು ತೂಗುತ್ತಲಿಹರು, ಏರು ಪೇರಿನ ಹದವ ಸರಿ ಮಾಡುತ್ತಿಹರು, ಜನನ ಜೀವನ ಮರಣ ಇದಕ್ಕೆಲ್ಲ ಹೊಣೆಯಾರು, ಬದುಕಿಗೆ ಉತ್ತರವಿದೆಯೇ ಮುದ್ದುರಾಮ. ಆ ಬದುಕಿನ ಉತ್ತರವನ್ನು ಕಂಡುಕೊಳ್ಳಬೇಕಾಗಿತ್ತು ಅಂದರೆ ನಾವು ಜಿಜ್ಞಾಸೆಯನ್ನು ಮಾಡಬೇಕು. ಆ ಜಿಜ್ಞಾಸೆ ಇಲ್ಲದೆ ಇದ್ದರೆ ಅದರ ಹೊಳಹು ಅನ್ನುವಂಥದ್ದು ನಮಗೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಇಷ್ಟನ್ನು ಹೇಳ್ತಾ ಅವರು ಇದೀಗ ಅವರ ಮಿತ್ರವರು ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿ ಕುಂತಿ, ಕರ್ಣ, ಕೃಷ್ಣನ ಬಗ್ಗೆ ಒಂದು ಮಾತನ್ನು ಹೇಳಿದರು. ಅದೇ ಮಾತನ್ನು ಶಿವಪ್ಪನವರು ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಅನ್ನುವಂಥ ಮಾತನ್ನು ಶಿವಪ್ಪನವರು ಹೇಳ್ತಾರೆ. ಸಿದ್ದೇಶ್ವರಪ್ಪಗಳು ಮೇಲಿಂದ ಮೇಲೆ ಇದನ್ನು ಹೇಳಿಸ್ತಾ ಇದ್ದರು ನನ್ನ ಕಡೆಯಿಂದ. ಶಿವಪ್ಪನವರು ಹೇಳ್ತಾರೆ ಮುದ್ದುರಾಮನಲ್ಲಿ, ಕುಂತಿ ಅತ್ತರೆ ಏನು, ಕುಂತಿ ಅತ್ತರೆ ಏನು, ಕಂದ ಸತ್ತರೆ ಏನು, ಕರ್ಣ ಬದ್ಧ ಕಂಕಣನಿವನು ಸಾಧು ರಕ್ಷಣೆಗೆ, ಕುರುವಂಶ ನಿರ್ನಾಮ ಮಾಡಲಿಲ್ಲವೇ ಕೊನೆಗೆ, ಧರ್ಮವೆಂದರೆ ಕೃಷ್ಣ ಮುದ್ದುರಾಮ. ಧರ್ಮ ಅನ್ನುವಂಥ ಪದಕ್ಕೆ ವ್ಯಾಖ್ಯಾನ ಬರೀತಕ್ಕಂಥವರು ಇಲ್ಲಿ ಶಿವಪ್ಪನವರು. ಧರ್ಮ ಅಂದರೆ ಏನಲ್ಲ, ಕೃಷ್ಣನೇ ಧರ್ಮ, ಧರ್ಮವೇ ಕೃಷ್ಣ ಅಂತಕ್ಕಂಥ ಮಾತು. ಈ ರೀತಿಯಾಗಿರ್ತಕ್ಕಂತಹ ಹಲವಾರು ಮಾತುಗಳನ್ನು ಇಲ್ಲಿ ಮೂವತ್ತು ಸಾವಿರ ಈ ಚೌಪದನಗಳನ್ನು ಬರೆಯುವಾಗ ಅವರ ಒಂದು ಕಲ್ಪನೆ, ನಾವೆಲ್ಲ ಆ ಚೌಪದನಗಳನ್ನು ಓದ್ತಾ ಹೋದ ಹಾಗೆ ಬಹಳಷ್ಟು ಆಕರ್ಷಣೆ ಮಾಡಿರ್ತಕ್ಕಂಥ ಎರಡು ಅದ್ಭುತವಾಗಿರ್ತಕ್ಕಂಥವುಗಳು. ಹೆಣವ ನೆಲದಲ್ಲಿ ಹೂತು ಮಸಣದಿ ಮರಳುವರು. ಅಂತ್ಯ ಸಂಸ್ಕಾರಕ್ಕೆ ಹೋಗಿರ್ತೇವೆ. ಹೆಣವ ನೆಲದಲ್ಲಿ ಹೂತು ಮಸಣದಿ ಮರಳುವರು, ಸತ್ತವರ ಜೊತೆಗಾರು ನಿಜದಿ ತೆರಳುವರು, ಸತ್ತವರ ಜೊತೆಗಾರು ನಿಜದಿ ತೆರಳುವರು. ಈ ಸಾವು ನನಗಲ್ಲ ಎನ್ನುವವರೇ ಬಹುಮಂದಿ, ಏನು ಮಾಯಾ ಭ್ರಾಂತಿ ಮುದ್ದುರಾಮ. ಹೆಣವನ್ನು ನೆಲದಲ್ಲಿ ಹೂತು ಅದನ್ನು ಸಮಾಧಿ ಮಾಡುವಾಗ, ಅಗ್ನಿಸ್ಪರ್ಶ ಮಾಡುವಾಗ ನಮಗೆಲ್ಲ ದುಃಖ ಆಗುತ್ತೆ. ಆದರೆ ಅಷ್ಟೆಲ್ಲ ಮಾಡಿಕೊಂಡು ಮರಗ್ತಿರ್ತೇವೆ. ಕೊನೆಗೆ ಒಂದು ಮಾತನ್ನು ತಮ್ಮದೇ ಆಗಿರ್ತಕ್ಕಂಥ ಚೌಪದಲ್ಲಿ ಇದನ್ನು ಆದ ಕೂಡಲೇ ಒಂದು ಮಾತನ್ನು ಹೇಳ್ತಾರೆ. ಮಸಣದಲ್ಲಿ ನೀ ಅಳುತ್ತ ಕಣ್ಣೀರ ಕರೆಯುವಾಗ, ಮಸಣದಲ್ಲಿ ನೀ ಅಳುತ್ತ ಕಣ್ಣೀರ ಕರೆಯುವಾಗ ಬಹಳ ಬಹಳ ಸೂಕ್ಷ್ಮವಾಗಿರ್ತಕ್ಕಂತಹ ನಮ್ಮ ಅಳುವು ಯಾಕೆ, ನಮಗೆ ದುಃಖ ಯಾಕೆ ಅನ್ನುವಂಥ ಸೂಕ್ಷ್ಮ ಪ್ರಜ್ಞೆಯನ್ನು ನಮ್ಮ ಜಾಗೃತ ಮಾಡಿಕೊಡ್ತಾರೆ. ಮಸಣದಲ್ಲಿ ನೀ ಅಳುತ್ತ ಕಣ್ಣೀರ ಕರೆಯುವಾಗ ನಿನ್ನ ಸರದಿಯ ಚಿಂತೆ ಕಾಡಿತೆ ಅಲ್ಲಿ. ಬಹಳ ಸೂಕ್ಷ್ಮವಾಗಿರ್ತಕ್ಕಂಥ ಮಾತು. ಯಾರದೋ ಬಗ್ಗೆ ನಾವು ಅದ್ಭುತವಾಗಿರ್ತಕ್ಕಂಥ ದುಃಖವನ್ನು, ದುಃಖದ ಆಳವನ್ನು ನಾವು ಇನ್ನು ಹೋಗೇ ಬಿಡಬೇಕು ಅವ್ರ ಜೊತೆಗೆ ಅನ್ನುವಷ್ಟರ ಮಟ್ಟಿಗೆ ದುಃಖವನ್ನು ಮಾಡ್ತಿರ್ತೇವೆ. ಆ ದುಃಖ ಆ ಸನ್ನಿವೇಶವನ್ನು ನೋಡಿ ಸಮಾಧಿಯಲ್ಲಿ ಕೂಡಿಸಿದಾಗ, ಅಗ್ನಿಸ್ಪರ್ಶವನ್ನು ಮಾಡುವಾಗ, ಆವಾಗ ಒಂದು ಸುಪ್ತವಾಗಿರ್ತಕ್ಕಂಥ ಪ್ರಜ್ಞೆ ನಮಗೆ ಕಾಡುತ್ತೆ. ಯಾವ ಪ್ರಜ್ಞೆ? ಮಸಣದಲ್ಲಿ ನೀ ಅಳುತ್ತ ಕಣ್ಣೀರ ಕರೆಯುವಾಗ ನಿನ್ನ ಸರದಿಯ ಚಿಂತೆ ಕಾಡಿತೆಯ ಅಲ್ಲಿ. ಸತ್ತವರ ಸಲುವಾಗಿ ನಾವು ಅಳ್ತಾ ಇಲ್ಲ, ನನ್ನನ್ನು ಇದೇ ರೀತಿಯಾಗಿ ಇಡುತ್ತಿರಬಹುದಲ್ಲ, ನನ್ನನ್ನು ಇದೇ ರೀತಿಯಾಗಿ ಸುಡುತ್ತಿರಬಹುದಲ್ಲ ಅನ್ನುವಂಥ ಪ್ರಜ್ಞೆ ನಮಗೆ ಕಾಡುತ್ತೆ. ಅದಕ್ಕಾಗಿ ನಿನ್ನ ಸರದಿಯ ಚಿಂತೆ ಕಾಡಿತೆಯ ಅಲ್ಲಿ. ಕೊನೆಗೆ ಈ ಸಾವು ನನಗಲ್ಲ ಎನ್ನುವವರೇ ಬಹುಮಂದಿ. ಈ ಸಾವು ನಮಗಲ್ಲ, ಸತ್ತಾಗ ಅಷ್ಟೇ ಅದು, ಸ್ಪ ಅಗ್ನಿಸ್ಪರ್ಶ ಮಾಡುವಾಗ ಅಷ್ಟೇ, ಸಂಸ್ಕಾರ ಮಾಡುವಾಗ ಅಷ್ಟೇ. ಈ ರೀತಿಯಾಗಿರ್ತಕ್ಕಂತಹ ಅನೇಕ ಪರಿಕಲ್ಪನೆಗಳನ್ನು ಸೂಕ್ಷ್ಮವಾಗಿ ಸಂವೇದನಾ ರೂಪವಾಗಿ ನಮಗೆ ಹೇಳ್ತಕ್ಕಂಥ ಒಂದು ವಿಶೇಷತೆ ಶಿವಪ್ಪನವರಲ್ಲಿ ಆಳವಾಗಿ ಅದು ಮನೆ ಮಾಡಿರ್ತಕ್ಕಂಥದ್ದು. ಮಾತನ್ನು ಮುಗಿಸ್ತೇನೆ, ಸಮಯ ಆಗಿದೆ. ಬಹಳಷ್ಟು ಮಾತು ಮಾತಿಗೆ ಸಂದರ್ಭಗಳು ಬಂದು ಅಂದರೆ ಮಾತು ಮಾತಿಗೆ ನನಗೆ ಬರೀ ಮುದ್ದುರಾಮ, ಬರೀ ಮುದ್ದುರಾಮ. ಒಂದು ಕಡೆ ಉಪನಿಷತ್ತು, ಇನ್ನೊಂದು ಕಡೆಗೆ ಭಗವದ್ಗೀತೆ, ಇನ್ನೊಂದು ಕಡೆಗೆ ಮುದ್ದುರಾಮ. ಇಷ್ಟು ಚೌಪದನಗಳನ್ನು ಬಿಟ್ಟರೆ ಅವಾಗ ಅನ್ನಿಸ್ತಿತ್ತು ಹೇಳ್ತಕ್ಕಂಥ ಪ್ರತಿಯೊಂದು ಮುಕ್ತಕಗಳು, ಪ್ರತಿಯೊಂದು ಚೌಪದನಗಳು ಕೇಳುಗರ ಮನಸ್ಸಿಗೆ ಹೃದಯಕ್ಕೆ ತಟ್ಟಬೇಕಲ್ಲ. ನಕ್ಕಷ್ಟು ಜನ ನೆನದು ಅತ್ತ ಜನ ನೆನದಲ್ಲ, ನೀ ನಗುವ ಹೂವಾಗು ಜಗದ ವನದಲ್ಲಿ, ಹೂ ಬಿಡದ ಲತೆಗಾರು ನೀರ ನೆರೆಯುವರಿಲ್ಲಿ.
ನಗಿಸಿ ನೀ ನಗುತ್ತಲಿರು ಮುದ್ದುರಾಮ ಅನ್ನುವಂಥ ಮಾತನ್ನು ಏನು ಒಂದೇ ಎರಡೇ ಮುಗಿಸು ಮುಗಿಸು ಚಪ್ಪಾಳೆಯೋ ಅಥವಾ ಇದು ಸಂತೋಷದ ಚಪ್ಪಾಳೆಯೋ? ಹಾಂ, ಎರಡು. <laughs> ಕೊನೆಗೆ ಮುದುಕರಾದ ಮೇಲೆ ನಾವೆಲ್ಲ ವೃದ್ಧರಾಗಿರ್ತೇವೆ. ಆವಾಗ ಎಲ್ಲೋ ವಾಕಿಂಗ್ ಹೋದೊಳಗೋ ದೇವಸ್ಥಾನದೊಳಗೋ ಒಂದು ಛತ್ರದೊಳಗೋ ಎಲ್ಲರೂ ಕೂಡ್ತಿರ್ತೀವಿ ನಾವು. ಆವಾಗ ಆ ದೃಶ್ಯವನ್ನು ನೋಡಿರ್ಬೋದು ಶಿವಪ್ಪನವರು. ಅವ್ರು ಹೇಳ್ತಾರೆ, ನಮ್ಮದು ಅವ್ರಿಗೆ ಹೇಳ್ಕೋತ ಕೂತಿರ್ತೀವಿ, ಅವರು ಹೇಳಬೇಕಂತಿರ್ತಾರೆ, ಸಮಯ ಇಲ್ಲ, ಸಮಯ ಆಗಿಬಿಡ್ತದೆ, ಹೋಗಿಬಿಡ್ತೇವೆ. ಅದಕ್ಕೆ ಅವ್ರು ಹೇಳ್ತಾರೆ, ಅವರವರ ಕತೆ ಭಾರ ಅವರವರ ಇದ್ದ, ನಿನ್ನ ಕಥೆ ಕೇಳಲಿಕ್ಕೆ ಯಾರಿಗಿದೆ ಸಮಯ? ಮರುಕ ದೋಣಿಯ ನೀರಿ ದಯಭಿಕ್ಷೆ ಕೇಳದಿರು ಅಭಿಮಾನ ಮಾನಧನ ಮುದ್ದುರಾಮ. ನಿನ್ನ ಮನೆತನವನ್ನು ಮತ್ತೊಬ್ಬರ ಮುಂದೆ ಹರಾಜು ಮಾಡಿಕೊಳ್ಳಿಕ್ಕೆ ಹೋಗಬೇಡ ಅನ್ನುವಂತಹ ಸ್ಪಷ್ಟವಾಗಿರ್ತಕ್ಕಂಥ ಸಂದೇಶವನ್ನು ಅವರು ಕೊಡ್ತಾರೆ. ಆದ್ದರಿಂದ ನಾವು ತಿಳ್ಕೊಳ್ಬೇಕು, ಈ ನಾಡಿನಲ್ಲಿ ಹುಟ್ಟಿರ್ತಕ್ಕಂತಹ, ಈ ಭೂಮಿಯಲ್ಲಿ ಹುಟ್ಟಿರ್ತಕ್ಕಂಥ ನಾವು ಯಾವಾಗಲೂ ಕೂಡ ಚಿರಋಣಿ ಆಗಲಿಕ್ಕೆ, ಯಾವಾಗಲೂ ಚಿರಸ್ಥಾಯಿಯಾಗಿ ಇರಲಿಕ್ಕೆ ಬಂದವರಲ್ಲ, ಚಿರಸ್ಥಾಯಿಯಾಗಲಿಕ್ಕೆ ಬಂದಿರೋರಲ್ಲ. ಅವರು ಹೇಳ್ತಾರೆ, ಸಾಮಂತ ಶ್ರೀಮಂತ ಧೀಮಂತ ಸೇನಾನಿ ಏನಾದರೂ ಇವರು ಕಾಲದ ಅಲೆಯಲ್ಲಿ, ಗುರು ತೆರೆದ ನೆಲೆಯತ್ತ ಒಯ್ದು ಬಿಸುಟಿತೋ ಕಾಲ, ಚಿರವೆನ್ನುವುದಾವುದಿದೆ ಮುದ್ದುರಾಮ. ನನ್ನದೇನಿದೆ ಎಲ್ಲಿ, ನನ್ನದೇನಿದೆ ಎಲ್ಲಿ, ಒಂದೊಂದು ಅವನಿಚ್ಛೆ ಎನುತೆಲ್ಲ ಭಾರವನ್ನು ನೂಕದಿರು ಅತ್ತ, ನಿನ್ನ ಹೆಗಲಿನ ಮೇಲೆ ಇರಲಿ ನಿನ್ನದೇ ಭಾರ, ಆಮೇಲೆ ಅವನಿಚ್ಛೆ ಮುದ್ದುರಾಮ. ನಿನ್ನದೆನ್ನುವುದೇನು ಈ ಲೋಕ ನಾಟಕದಿ, ಭೀಮವೇಷದ ಗದೆಯೇ ಅರ್ಜುನನ ಬಿಲ್ಲೆ, ತೆರೆ ಕೆಳಗೆ ಬಿದ್ದಂತೆ ಮೀಸೆ ಪೋಷಾಕಿಲ್ಲ, ರಂಗದಲ್ಲಿ ನಟನೀನು ಮುದ್ದುರಾಮ. ಸಾವಿರಾರು ಚೌಪದನಗಳು ಸಂದರ್ಭಕ್ಕೆ ತಕ್ಕ ಹಾಗೆ ಬರ್ತವೆ. ಇರಲಿ, ಈ ಸಭೆಗೆ ನಾನು ಒಬ್ಬ ನಿಮ್ಮ ಹಾಗೆ ನಾನು ಕೂಡ ಸಭಿಕನಾಗೇ ಬಂದಿರತಕ್ಕಂಥವನು, ಪ್ರೇಕ್ಷಕನಾಗಿ ಬಂದಿರತಕ್ಕಂಥವ್ರು. ಆದರೆ ಶಿವಪ್ಪನವರ ಒಂದು ಅಭಿಮಾನದ ದ್ಯೋತಕವಾಗಿ ನಾನಿಲ್ಲಿ ಬಂದದ್ದಾಗಿದೆ. ಕಣ್ಣಣ್ಣವರನ್ನು ಕಣ್ತುಂಬ ನೋಡಬೇಕು, ಗುರುರಾಜ ಕರ್ಜಿಯವರ ಆ ಮಾತುಗಳನ್ನು ನಾನು ತರ್ಜುಮೆ ಮಾಡಿಕೊಳ್ಬೇಕು ಅಂತ ತಿಳ್ಕೊಂಡು ಬಂದಿರತಕ್ಕಂಥವನು. ಈ ಸಂದರ್ಭದಲ್ಲಿ ಉತ್ತರ ಕರ್ನಾಟಕದಲ್ಲಿ ಪೂಜ್ಯ ಬುದ್ಧಿಜಿಯವರು, ಸಿದ್ದೇಶ್ವರ ಅಪ್ಪಂಗಳವರು, ನಾನು ನನ್ನ ಸಭೆಗೆ ಅಕಸ್ಮಾತ್ ಇಬ್ಬರು ಕೂಡ ಇರೋರು, ಒಂದು ಪ್ರಸಂಗವನ್ನು ಹೇಳ್ತೇನೆ. ಚೇತನ್ ರಾಮ್ ಅವರು ಅದಾರ ಇಲ್ಲೇ. ಹಾಂ, ಚಿಕ್ಕೋಡಿ ಸಮೀಪ ಸದಲ್ಗ ಅನ್ನುವಂಥ ಒಂದು ಊರೊಳಗೆ ಪ್ರವಚನ ನಡೆದಿತ್ತು. ನಾನು ಹೋದೆ. ಶಿವಪ್ಪನವರ ಎಲ್ಲ ಮುದ್ದುರಾಮನ ಮನಸ್ಸಿನ ಈ ಪುಸ್ತಕಗಳನ್ನು ತಗೊಂಡು ಬಂದರು. ಚೇತನ್ ರಾಮ್ ಅವರ ಭಾಷಣ ಇತ್ತು. ಒಂದು ತಾಸು ಭಾಷಣ ಮಾಡಿದರು. ಅವತ್ತು ಇಬ್ಬರದೇ ಮುದ್ದುರಾಮನ ಬಗ್ಗೆ, ಪುಸ್ತಕದ ಬಗ್ಗೆ ನಾನು ಮಾತನಾಡಬೇಕು, ಚೇತನ್ ರಾಮರವರು ವ್ಯಕ್ತಿತ್ವ ವಿಕಸನ ಬಗ್ಗೆ, ಯುವಕರ ಬಗ್ಗೆ ಸಂದೇಶವನ್ನು ಕೊಡಬೇಕು.
ಗುರುಗಳದ್ದು ಮೌನ ಅವತ್ತು.
ಅವತ್ತು ಗುರುಗಳದು ಮೌನ, ನಮ್ಮಿಬ್ಬರದು ಮಾತು. ಆ ಆ ಮೌನವನ್ನು ನಾವಿಬ್ಬರು ಮುರಿದ್ವಿ ಅವತ್ತಿನ ದಿವಸ. ಎಷ್ಟು ಅದ್ಭುತ ಆಗಿತ್ತು ಅಂತಂದರೆ ಸ ತುಂಬ ಜನ ಅವತ್ತು ಆ ಪುಸ್ತಕದ ಬಗ್ಗೆ ನಾನು ಮುದ್ದುರಾಮನ ಬಗ್ಗೆ ಸಾಕಷ್ಟು ಎಲ್ಲ ವಿವರಣೆಯನ್ನು ನಿರರ್ಗಳವಾಗಿ ಬರ್ತಾ ಇದ್ದು ಆ ಮುಕ್ತಕಗಳು ಕೇಳಿ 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 ಸ್ವಲ್ಪ ಪುಸ್ತಕ ತೊಗೊಂಡಿದ್ರು ಆ ಲಕ್ಕಪ್ಪನವರು, ಲೋಕಪ್ಪ. ಈ ಕಡೆ ಮಾತು ನಡೆದಿತ್ತು, ಆ ಕಡೆಗೆ ಕೃತಿಗಳ ಮಾರಾಟ ನಡೀತು. ನನ್ನ ಇನ್ನೂ ಹೇಳುವು ಇದ್ವು, ಪುಸ್ತಕ ಮುಗಿದುಬಿಟ್ಟಿದ್ದು. ಲೋಕಪ್ಪ ಅಂದರು, ಚೇತನ್ ರಾಮ್ ಅವರೇ, ಇನ್ನಷ್ಟು ನಾವು ತರಬೇಕಾಗಿತ್ತು, ಯಾರು ತಗೊಳ್ತಾರೆ ಇವುಗಳನ್ನು ಅಂತ ತಿಳ್ಕೊಂಡು ನಾವು ತಿಳ್ಕೊಂಡಿದ್ವಿ ಅಂದಾಗ, ಅಂದರೆ ಒಂದು ಸಾಹಿತ್ಯ ಅನ್ನುವಂಥದ್ದು ಅದರ ಪರಿಚಯ ಆಗದೇ ಇದ್ದರೆ ಅದು ಲೋಕಕ್ಕೆ ತಲುಪಲಿಕ್ಕೆ ಸಾಧ್ಯವಿಲ್ಲ. ಇವತ್ತು ಅವರ ಮಿತ್ರರ ಅವರ ಒಳಾಂಗಣ, ಅವರ ಹೊರ ವ್ಯಕ್ತಿತ್ವ, ಅದನ್ನು ಕೃಷ್ಣೇಗೌಡರು ನಮ್ಮ ಬೈಲಿಗೆ ಎಳೆದಾಗ ಉತ್ತರ ಕರ್ನಾಟಕದಲ್ಲಿ ಗುರುತಿಲ್ಲ. ನಾವು ಈ ಕಡೆ ಇರತಕ್ಕಂಥ ಅನೇಕ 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 ನೋಡ್ರಿ, ಈ ವಯಸ್ಸಿನಲ್ಲೂ ಕೂಡ ಅವರು ಮಾತನಾಡ್ತಾ ಇರುವಾಗ ಹಾಸ್ಯ ಪ್ರಜ್ಞೆ ಅಂತಕ್ಕಂಥದ್ದು, ನೀವೆಲ್ಲ ನಿದ್ದೆ ಮಾಡ್ಬೇಕ್ರಿಪ್ಪ, ಎಲ್ಲಿ ಸಭೆಯಲ್ಲಲ್ಲ ಎಂಥ ಮಾತು, ಬಹಳ ಔಚಿತ್ಯಪೂರ್ಣವಾಗಿರ್ತಕ್ಕ ಇಂಥ ಅನೇಕ ಅನೇಕ ಸಹಜವಾಗಿರ್ತಕ್ಕಂತಹ ಮಾತುಗಳನ್ನು ಹೇಳುವಂಥ ಒಬ್ಬ ಅದ್ ಅದ್ಭುತವಾಗಿರ್ತಕ್ಕಂಥ ವ್ಯಕ್ತಿ ಅವರನಿಗೆ ಅವರಿಗೆ ಇವತ್ತಿನ ದಿವಸ ಇಪ್ಪತ್ನಾಲ್ಕನೇ ಇಸ್ವಿಯ ಒಂದು ಪ್ರಶಸ್ತಿ ಪ್ರದಾನ, ಮುದ್ದುರಾಮನ ಪ್ರಶಸ್ತಿ ಪ್ರದಾನ ಆಗಿದ್ದು ಬಹಳ ನಮಗೆ ಹೆಮ್ಮೆಯನ್ನು ಉಂಟು ಮಾಡಿರ್ತಕ್ಕಂಥದ್ದು. ಅದನ್ನು ನೋಡಲಿಕ್ಕೆ ಬಂದಿರತಕ್ಕಂಥ ನನಗೆ ಬಹಳ ಖುಷಿಯಾಯಿತು. ಇಂತಹ ಅದ್ಭುತವಾಗಿರ್ತಕ್ಕಂತಹ ಈ ಕೃತಿಗಳು, ಮೂವತ್ತು ಸಾವಿರ ಕೃತಿಗಳು, ಯಾಕಂತಂದರೆ ಇದು ನೆಲದಲ್ಲಿ ಬಿತ್ತಿರ್ತಕ್ಕಂಥ ಒಂದು ಬೀಜ, ನೆಲದಿ ಬಿತ್ತಿದ ಬೀಜ ಕೊಡದೆ ಸಾವಿರ ಫಲವ, ಜಿಪುಣತೆಯ ಸರಿತರೆದು ನೀ ದಾತನಾಗು, ಚಿರವಲ್ಲ ನಿನ್ನ ಸಿರಿ ಕೈ ಬಿಟ್ಟು ಪೋಪುದದು, ನೀ ದಾನ ಮಾಡುತ್ತಿರು ಮುದ್ದುರಾಮ ಎಂಬಂತೆ ಶಿವಪ್ಪನವರು ಯಾವಾಗಲೂ ದಾನ ಮಾಡಲಿ. ಏನು ದಾನ ಮಾಡಲಿ? ಪ್ರಶಸ್ತಿ ಪ್ರದಾನ ಅಲ್ಲ, ಅದು ದಾನವೇ. ಇನ್ನಷ್ಟು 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 ಅವ್ರು ಹೇಳ್ತಿದ್ರು. ಮೊಟ್ಟ ಮೊದಲು ಈ ಕೃತಿ ಹೊರಗೆ ಬಂದಾಗ, ಎರಡು ಸಾವಿರದ ಮೂರನೇ ಇಸ್ವಿಯಲ್ಲಿ ಹೊರಗೆ ಬಂದಾಗ ನಾನು ಏನು ಓದಿದೆ, ಓದಿದ ಕ್ಷಣ ಅದನ್ನು ಬಳಸ್ತಾ ಹೋದೆ. ಬಳಸ್ತಾ ಹೋದಾಗ ಮೂರು ವರ್ಷದ ಒಂದು ಮಗುವಿಗೆ ಇಪ್ಪತ್ತ ಐದು ಚೌಪದಗಳನ್ನು ಬಾಯ್ಪಾಠ ಮಾಡಿಸಿದ್ದೆ ಬಿಜಾಪುರದಲ್ಲಿ. ನಾನು ಆ ಮಗುವನ್ನು ಕರ್ಕೊಂಡು ಹೋಗಿದ್ದೆ ಗೊಡಿಗೇರಿಂದ. ಇಪ್ಪತ್ತೈದು ಚೌಪದಗಳನ್ನು ಮೂರು ವರ್ಷದ ಮಗು ಬಾಯ್ಪಾಠ ಮಾಡಿದಾಗ ಶಿವಪ್ಪನವರು ಒಂದು ಉದ್ಗಾರವನ್ನು ತೆಗೆದು ಹಾಕಿದರು. ಏನು ಅಂತಂತಂದರೆ, ಮಲ್ಲಯ್ಯ ಸ್ವಾಮೀಜಿ, ಇವುಗಳನ್ನು ನಾನೇ ಬರೆದೇನಾ? ಆಶ್ಚರ್ಯ ಅವರು, ಇವುಗಳನ್ನು ನಾನೇ ಬರೆದೇನಾ ಅಂತ ಅನ್ನುವಂಥ ಒಂದು ಸುಪ್ತದ ಪ್ರಜ್ಞೆ ಅವರಲ್ಲಿ ಆಡಲಿಕ್ಕೆ ಪ್ರಾರಂಭ ಆಯಿತು. ನನ್ನ ಗುರುಗಳ ದೇವಸ್ಥಾನದ ಮೇಲೆ, ಶಿಖರದ ಮೇಲೆ ಮುದ್ದುರಾಮನೇ ಕಂಗೊಳಿಸ್ತಾ ಇದ್ದಾನೆ. ಆ ಚೌಪದಗಳನ್ನು ಆ ಶಿಖರದ ಮೇಲೆ ಬರೆಸಿರ್ತಕ್ಕಂಥದ್ದು. ಹೀಗೆ ಅವರ ವ್ಯಕ್ತಿತ್ವ ಅಂತಕ್ಕಂಥ ನಮ್ಮ ಶಾಲೆಯ ಮಕ್ಕಳಿಗೆ ಮುದ್ದುರಾಮ, ಒಂದು ಕಡೆಗೆ ಮುದ್ದುರಾಮ, ಒಂದು ಕಡೆಗೆ ಭಗವದ್ಗೀತೆ, ಇನ್ನೊಂದು ಕಡೆಗೆ ಉಪನಿಷತ್ತಿನ ಮಾತುಗಳು, ಈಶಾವಾಸ್ಯೋಪನಿಷತ್ತು, ಈ ಮಂತ್ರಗಳನ್ನು, ಈ ಮುಕ್ತಗಳನ್ನು ಕಲಿಸೋದ್ರಿಂದ ಭಾಷೆ ಸುಧಾರಿಸ್ತದೆ. ವಚನಗಳನ್ನು ಕೂಡ ಕಲಿಸ್ತಾ ಇದೆ. ವಚನ ಸಾಹಿತ್ಯ ಸಣ್ಣ ಸಣ್ಣ ವಚನಗಳನ್ನು ಆಯ್ಕೆ ಮಾಡಿಕೊಂಡು ಮಕ್ಕಳಿಗೆ ಬಹಳ ಹೊರೆ ಆಗಬಾರ್ದು ಆ ರೀತಿಯಾಗಿರ್ತಕ್ಕಂಥ ವಚನ ಸಾಹಿತ್ಯ, ಸರ್ವಜ್ಞನ ಸಾಹಿತ್ಯ, ತ್ರಿಪದಿ ಅಂತಕ್ಕಂಥವು ಇವುಗಳನ್ನು ನಿಜವಾಗಲೂ ಕೂಡ ನಮಗೆ ಹೆಮ್ಮೆ ಅನ್ನಿಸ್ತು. ಇವತ್ತು ಕಣ್ಣನ್ನವರನ್ನು ನೋಡಿದಾಗ, ಗುರುರಾಜ್ ಕರ್ಜಿಗೆಯವರನ್ನು ನೋಡಿದಾಗ ಅಂತಹ ಅಂಥವರನ್ನು ಕೂಡಿಸಿ ಇವತ್ತಿನ ಈ ಸಭೆ ಅಂತಕ್ಕಂಥದ್ದು ನಡೀತು. ಬಹಳ ಖುಷಿ ಅಂತಕ್ಕಂಥದ್ದಾಯಿತು. ಕನ್ನಡದ ಪೂಜಾರಪ್ಪ ಅಂತ ತಿಳ್ಕೊಂಡು ನಾವೆಲ್ಲ ಕರಿತೇವೆ. ಕನ್ನಡದ ಪಕ್ಕಾ ಪೂಜಾರಪ್ಪ ಕಣ್ಣಣ್ಣ. ನಮ್ಮದು ಉತ್ತರ ಕರ್ನಾಟಕದ ಭಾಷೆ ಪಕ್ಕ, ನೀವು ಕಟ್ಟ ಪಕ್ಕ. ಬಹಳ ಖುಷಿ ಅನ್ನಿಸ್ತದೆ ಈ ಅವಕಾಶಕ್ಕಾಗಿ ಶಿವಪ್ಪನವರು. ಹಾಂ, ಪಕ್ಕಾ ಕಿಲಾಡಿ. ಇವತ್ತು ಈ ಎಲ್ಲ ಕಾರ್ಯಕ್ರಮವನ್ನು ನೋಡಿ ಆನಂದಿಸಿದ್ದಾಗಿದೆ. ಪೂಜ್ಯರ ಸನ್ನಿಧಾನ ದೊರೆತದ್ದು ನನಗೆ ಮುದ್ದುರಾಮ ಅಂತಂತಂತಂದರೆ ಅದು ನನ್ನ ಉಸಿರಾಗಿದೆ. ಎಷ್ಟು ಬೇಕಾದಷ್ಟು ಸರಳವಾಗಿ ಸುಲಲಿತವಾಗಿ ನಿಮ್ಮ ಹೃದಯ ಮುಟ್ಟುವ ಹಾಗೆ ನಾನು ಹೇಳಬಹುದು. ಇಂತಹ ಬುದ್ಧಿಜೀವರಂತಿದ್ದರು. ನಾನು ಬಳಸಿದ ನಂತರದಲ್ಲಿ ನನ್ನ ಕಡೆಯಿಂದ ಬೇಕಾದ ಜನ ಪುಸ್ತಕ ತೊಗೊಂಡ್ರು, ಬಳಸಲಿಕ್ಕೆ ಪ್ರಾರಂಭ ಮಾಡಿದರು. ಆದರೆ ಯಾವ ಪದವನ್ನು ಎಲ್ಲಿ ಬಳಸಬೇಕು ಗೊತ್ತಾಗಲಿಲ್ಲ. ಅದು ಇಫೆಕ್ಟ್ ಆಗೋದಿಲ್ಲ ಹೃದಯಕ್ಕೆ, ಅದಾಗೋದಿಲ್ಲ. ಆದ್ದರಿಂದ ಎಲ್ಲಿ ಒತ್ತು ಕೊಡಬೇಕು ಯಾವ ಶಬ್ದಕ್ಕೆ, ಆ ಒತ್ತು ಕೊಟ್ಟಾಗ ಆ ಹೃದಯಕ್ಕೆ ಬಂದು ಒತ್ತಿ ಮುಟ್ಟುತ್ತದೆ ಅದು. ಇಲ್ಲದೆ ಇದ್ರೆ ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಅದ್ಭುತ ಚೌಪದನಗಳು ಇಲ್ಲಿ ಇದ್ದದ್ದರಿಂದ ಇವುಗಳನ್ನು ನಾವೆಲ್ಲರೂ ಕೂಡ ಕೊಂಡು ಓದಿ, ಸಾವಕಾಶವಾಗಿ ಓದಿ, ಮಲಗುವಾಗ ಅಲ್ಲ, ಎಚ್ಚರ ಇದ್ದಾಗ ಓದಿ ಆನಂದಿಸೋಣ ಅಂತ ತಿಳ್ಕೊಂಡು ಹೇಳಿ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ಶರಣ.